ಹಾಯ್, ನಮಸ್ಕಾರ ಸ್ನೇಹಿತರೆ, ಈ ವಿಡಿಯೋದಲ್ಲಿ ನಾವು ನೋಡ್ತಾ ಇದ್ದೀವಿ ಗುಂಟೂರು ಕೃಷಿ ಮಾರುಕಟ್ಟೆ ಸಂಬಂಧಿಸಿದ ತೇಜ, ಬ್ಯಾಡಗಿ, ಸೂಪರ್ 10, ದೇವನೂರು ಡಿಲಕ್ಸ್ ಮುಂತಾದ ಒಣಮೆಣಸಿನಕಾಯಿ ಸಂಪೂರ್ಣ ಬೆಲೆಗಳ ವಿವರಗಳನ್ನು ನಾವು ನೋಡ್ತಾ ಇದ್ದೀವಿ. ದಿನಾಂಕ 28 ಫೆಬ್ರವರಿ 2024. ನಮ್ಮ ಚಾನಲನ್ನು ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಕೂಡಲೇ ಖಚಿತವಾಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ವಿಡಿಯೋವನ್ನು ಲೈಕ್ ಮಾಡಿ, ಶೇರ್ ಮಾಡಿ. ಜೈ ಜವಾನ್, ಜೈ ಕಿಸಾನ್. ಇಲ್ಲಿ ನಾವು ಮೊದಲಾಗಿ ನೋಡ್ತಿದ್ದೀವಿ ತೇಜ ಒಣಮೆಣಸಿನಕಾಯಿ ಕನಿಷ್ಠ ಬೆಲೆ ಬಂದು 4000, ಮೊದಲ ಬೆಲೆ 20,000 ರೂಪಾಯಿ, ಮ್ಯಾಕ್ಸಿಮಮ್ ಬೆಲೆ 25,000 ರೂಪಾಯಿ ರೇಟ್ ಎಂಬುದು ತೇಜ ಒಣಮೆಣಸಿನಕಾಯಿ ಟಾಪ್ ಕ್ವಾಲಿಟಿ ಇರುವ ಒಣಮೆಣಸಿನಕಾಯಿ ಹೋಗಿವೆ. ಇನ್ನು ತಾಲು ಒಣಮೆಣಸಿನಕಾಯಿ ಬಂದು ಮಿನಿಮಮ್ ಬೆಲೆ, ಕಡಿಮೆ ಬೆಲೆ 3000, ಮಧ್ಯಸ್ಥ ಬೆಲೆ 9000, ಹೆಚ್ಚಿನ ಬೆಲೆ 20,500. 334 ನಂಬರ್ ಒಣಮೆಣಸಿನಕಾಯಿ ಕಡಿಮೆ ಬೆಲೆ 1225, ಮಧ್ಯಸ್ಥ ಬೆಲೆ 14,000, ಗರಿಷ್ಠ ಬೆಲೆ ಹೆಚ್ಚಿನ ಬೆಲೆ ಬಂದು 34,000 ರೂಪಾಯಿ ರೇಟ್ ಎಂಬುದು ಗರಿಷ್ಠ ಬೆಲೆ ಹೋಗಿದೆ. ಇನ್ನು ದೇವನೂರು ಡಿಲ್ಯಾಕ್ಸ್ ಒಣಮೆಣಸಿನಕಾಯಿ ಬಂದು 7500 ಕಡಿಮೆ ಬೆಲೆ, 13,000 ಮಧ್ಯಸ್ಥ ಬೆಲೆ, 20,500 ಹೆಚ್ಚಿನ ಬೆಲೆ ಹೋಗಿದೆ. ಇವು ಟಾಪ್ ಕ್ವಾಲಿಟಿ ಇರುವ ಒಣಮೆಣಸಿನಕಾಯಿ 20,500 ರೂಪಾಯಿ ರೇಟ್ ಎಂಬುದಿದೆ. ಇನ್ನು ಬಾಡಿಗೆ ಒಣಮೆಣಸಿನಕಾಯಿಯನ್ನು ನೋಡಿದರೆ ಕಡಿಮೆ ಬೆಲೆ 6500, ಮಧ್ಯಸ್ಥ ಬೆಲೆ 15,000, ಹೆಚ್ಚಿನ ಬೆಲೆ 31,000 ರೂಪಾಯಿ ರೇಟ್ ಎಂಬುದು ಬಾಡಿಗೆ ಒಣಮೆಣಸಿನಕಾಯಿ ಹೋಗಿದೆ. ಇದು ಟಾಪ್ ಕ್ವಾಲಿಟಿ ಇರುವ ಒಣಮೆಣಸಿನಕಾಯಿ 31,000 ಇದೆ. 341 ಒಣಮೆಣಸಿನಕಾಯಿ 7000 ಕಡಿಮೆ ಬೆಲೆ, 18,000 ಹೆಚ್ಚಿನ ಬೆಲೆ, ಮಧ್ಯಸ್ಥ ಬೆಲೆ, ಹೆಚ್ಚಿನ ಬೆಲೆ ಬಂದು 21,000. 4884 ನಂಬರ್ ಒಣಮೆಣಸಿನಕಾಯಿ ಬಂದು ಕಡಿಮೆ ಬೆಲೆ 11,200, ಮಧ್ಯಸ್ಥ ಬೆಲೆ 14,000, ಹೆಚ್ಚಿನ ಬೆಲೆ 16,500. ಇಲ್ಲಿ 5 ನಂಬರ್ ಒಣಮೆಣಸಿನಕಾಯಿಯನ್ನು ನೋಡ್ತಾ ಇದ್ದೀವಿ. ಕಡಿಮೆ ಬೆಲೆ 10,500, ಹೆಚ್ಚಿನ ಬೆಲೆ 14,000, ಮಧ್ಯಸ್ಥ ಬೆಲೆ 14,500, 14,000, ಹೆಚ್ಚಿನ ಬೆಲೆ 18,000. 273 ಒಣಮೆಣಸಿನಕಾಯಿ ಬಂದು ಕಡಿಮೆ ಬೆಲೆ 12,500, ಹೆಚ್ಚಿನ ಮಧ್ಯಸ್ಥ ಬೆಲೆ 14,500, ಹೆಚ್ಚಿನ ಬೆಲೆ 16,000. ಸೂಪರ್ 10 ಒಣಮೆಣಸಿನಕಾಯಿ ಬಂದು 13,000ದಿಂದ ಗರಿಷ್ಠ ಬೆಲೆ 16,700 ರೂಪಾಯಿ ಇದೆ. NS 250 bullet ಒಣಮೆಣಸಿನಕಾಯಿ ಬಂದು ಕಡಿಮೆ ಬೆಲೆ 12,000, ಹೆಚ್ಚಿನ ಬೆಲೆ ಮತ್ತು ಮಧ್ಯಸ್ಥ ಬೆಲೆ ಸಹ 12,000 ರೂಪಾಯಿ ರೇಟ್ ಎಂಬುದು ಹೋಗಿದೆ. ಇದಿಷ್ಟು ಗುಂಟೂರು ಕೃಷಿ ಮಾರ್ಕೆಟ್ಗೆ ಸಂಬಂಧಿಸಿದ ಒಣಮೆಣಸಿನಕಾಯಿ ಬೆಲೆ ವಿವರಗಳು. ದಿನಾಂಕ 28 ಫೆಬ್ರವರಿ 2024. ನಮ್ಮ ಚಾನಲನ್ನು ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಕೂಡಲೇ ಖಚಿತವಾಗಿ ಸಬ್ಸ್ಕ್ರೈಬನ್ನು ಮಾಡಿಕೊಳ್ಳಿ ಮತ್ತು ಪಕ್ಕದಲ್ಲಿರುವ ಗಂಟೆ ಸಿಂಬಲನ್ನು ಕ್ಲಿಕ್ ಮಾಡಿ. ಹೀಗೆ ಮಾಡಿದರೆ ನಾವು ಅಪ್ಲೋಡ್ ಮಾಡೋ ವೀಡಿಯೋಸ್ ಅನ್ನೋದು ನೋಟಿಫಿಕೇಷನನ್ನು ಆಗುತ್ತವೆ. ಈ ವಿಡಿಯೋವನ್ನು ಲೈಕ್ ಮಾಡಿ ಮತ್ತು ಶೇರ್ ಮಾಡಿ. ಜೈ ಜವಾನ್, ಜೈ ಕಿಸಾನ್.